Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ನಾನು ಸುಷ್ಮಾ, ನಿಮ್ಮ Hemavathideepu. ಇದು ಶನಿವಾರದ ಶ್ರಾವಣ ಶನಿವಾರದ ಕೊನೆ ವ್ಲಾಗ್ ಇದು. ಅಮ್ಮನಿಗೆ ರೆಡಿ ಮಾಡಿ ಅವ್ರ ಮಗಳ ಮನೆಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು, ಅದಕ್ಕೋಸ್ಕರ ಸ್ಯಾರಿ ಉಡ್ಸಿದ್ದೆ. ಅಣ್ಣ ಬಂದು ಆ ಶರ್ಟ್ ಹಾಕೊಳ್ಳ, ಈ ಶರ್ಟ್ ಹಾಕೊಳ್ಳ ಅಂತ ಕೇಳ್ತಾಯಿದ್ರು. ಯಾವುದೋ ಒಂದು ಶರ್ಟ್ ಹಾಕ್ಕೊಳ್ಳಿ ಹೋಗಿ ಅಂತ ಹೇಳ್ತಾ ಇದ್ದೆ. ಮತ್ತು ಅವ್ರಿಗೆ ಸೀರೆ ಉಡ್ಸೋದಕ್ಕೆ ಸಾಕಾಯಿತು ಫ್ರೆಂಡ್ಸ್. ಒಂದು ವರ್ಷದಿಂದ ಪಾಪ ಅವರೆಲ್ಲೂ ಆಚೆನೇ ಹೋಗಿರಲಿಲ್ಲ. ಯಾಕಂದರೆ ನಾನು ಪ್ರೆಗ್ನೆಂಟ್ ಇದ್ದಾಗ ಅವರೆಲ್ಲೂ ಹೋಗದೆ ಇರೋಕ್ಕೆ ಇದ್ದರು. ಮತ್ತು ಇವಾಗ ಆಚೆ ಅವ್ರ ಮಗಳ ಮನೆಗೆ ಹೋಗ್ತಿರೋದು ಫಸ್ಟ್ ಫಸ್ಟ್ ಟೈಮು. ಅದಕ್ಕೋಸ್ಕರ ಅವ್ರಿಗೆ ಸ್ಯಾರಿ ಉಡಿಸಿ ಎಲ್ಲ ಸ್ವಲ್ಪ ಕಷ್ಟ ಆಯಿತು ಉಡ್ಸೋಕ್ಕಷ್ಟು. ಯಾಕಂದರೆ ಬೆನ್ನು ಸ್ವಲ್ಪ ಅವ್ರಿಗೆ ಗೂನಾಗಿದೆ, ಅದಕ್ಕೋಸ್ಕರ ಉಡ್ಸೋಕ್ಕಾಗಲಿಲ್ಲ ಸರಿಯಾಗಿ. ಅವ್ರಿಗೆ ರೆಡಿ ಮಾಡಿ ಅಲ್ಲಿಂದ ತಿರ್ಗಾ ಕ್ಲೀನಾಗಿ ಅವ್ರಿಗೆಲ್ಲ ಸರ ಹಾಕಿ ಎಲ್ಲ ನನಗೆ ಅದು ಹಾಕಮ್ಮ ಇದು ಹಾಕಮ್ಮ ಅಂತ ಇದ್ದರು, ಹಾಕ್ತಾಯಿದ್ದೆ. ಎಲ್ಲ ಕ್ಲೀನಾಗಿ ಮಾಡಿ ಅವ್ರನ್ನ ಕರ್ಕೊಂಡು ಹೋಗ್ಬೇಕಲ್ವ, ಅವ್ರಾಗ ಅವರೇ ಏನೂ ಮಾಡ್ಕೊಳಕ್ಕಾಗಲ್ಲ ಪಾಪ, ಅದಕ್ಕೋಸ್ಕರ. ಈ ಸರ ಹಾಕ್ತಿದ್ದೀನಲ್ಲ ಫ್ರೆಂಡ್ಸ್, ಇದ್ರ ಚೆನ್ನಾಗಿದೆ ಅದು, ಎಲ್ಲಿ ತೊಗೊಂಡ್ರೋ ಗೊತ್ತಿಲ್ಲ, ತುಂಬ ಚೆನ್ನಾಗಿ ಕಾಣ್ತಿತ್ತು ಅಮ್ಮನಿಗೆ. ಸ್ಯಾರಿ ಮೇಲೆ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ ಅದು. ಮತ್ತು ಅವರು ರೆಡಿ ಆಯಿತು ಎಲ್ಲನೂ. ಅವ್ರನ್ನ ಕರ್ಕೊಂಡೋಗಿ ಹಾಲಲ್ಲಿ ಚೇರ್ ಮೇಲೆ ಕೂರಿಸಿದ್ದೆ. ಹೇಗೆ ಕಾಣ್ತಿದ್ದಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹೀಗೆ ಹಾಕಿದ್ದೀನಿ, ಉಡ್ಸಿದ್ದೀನಿ, ಚೆನ್ನಾಗಿದೆಯಾ ಕಮೆಂಟ್ ಮಾಡಿ. ದೃಶ್ಯ ದೃಷ್ಟಿ ತೆಗಿಬೇಕು ಅಂತ, ದೃಷ್ಟಿ ಬೊಟ್ಟೆಲ್ಲ ಇಡಬೇಕು ಅಂತ ಎಲ್ಲ ಅಮ್ಮ ಜೋಕ್ ಮಾಡ್ತಾಯಿದ್ರು. ತಿರ್ಗಾ ಅಲ್ಲಿಂದ ನಾವು ಅಕ್ಕನ ಮನೆಗೆ ಹೊರಡಬೇಕಿತ್ತು. ಕಾರ್ ಬುಕ್ ಮಾಡಿದರು, ಕಾರ್ ಬರಬೇಕಾಗಿತ್ತು, ಇನ್ನು ಹತ್ತು ಹದಿನೈದು ನಿಮಿಷ ಆಗಿತ್ತು, ಬರಬೇಕಿ ಬರಬೇಕಾಗಿತ್ತು ಕಾರು. ಅದಕ್ಕೋಸ್ಕರ ಸ್ವಲ್ಪ ಹಾಗೆ ಹರಟೆ ಮಾತುಗಳನ್ನ ಮಾತಾಡಿಕೊಂಡು ಕೂತಿದ್ರಿ. ತುಂಬ ಒಂದು ವರ್ಷ ಮೇಲೆ ಆಗೋಯ್ತು ಅವ್ರಿಗೆ ಸ್ಯಾರಿ ಉಡಿಸಿ, ಅದನ್ನು ಮಾತಾಡ್ತಿದ್ದೆ ಅವ್ರ ಹತ್ರ. ಸ್ವಲ್ಪ ಅದೆಲ್ಲ ಸೈಲೆಂಟ್ ಮಾಡಿದ್ದೀನಿ. ಮತ್ತು ಅವ್ರ ಮಗಳ ಮನೆಗೆ ಹೋದ್ರಿ. ಮತ್ತು ಅವ್ರ ಮಗಳ ಮನೆಗೆ ಹೋದ್ವಿ. ಇದು ಸತ್ಯನಾರಾಯಣ ಪೂಜೆದಿದು. ಅವರ ಬೀಗುತ್ತಿ, ಅಮ್ಮನ ಬೀಗುತ್ತಿ ಬಂದು ಮಾತಾಡ್ತಿದ್ರು ಮೇಲ್ಗಡೆಯಿಂದ, ಪಾಪ ಕೆಳಗಡೆ ಇಳ್ಕೊಬಂದು ಕಷ್ಟಪಟ್ಟು. ಮತ್ತು ಊಟನೂ ಚೆನ್ನಾಗಿತ್ತು, ಬ್ರಾಹ್ಮಣ್ಸ್ ಮನೆ ಊಟ, ಅಡುಗೆ ಚೆನ್ನಾಗಿತ್ತು. ಈ ಥರ ವೆರೈಟಿ ವೆರೈಟಿ ಇತ್ತು. ಮತ್ತು ನಮ್ಮ ಮನೆ ಶ್ರಾವಣ ಶನಿವಾರ, ಕೊನೆ ಶ್ರಾವಣ ಶನಿವಾರದ ಪೂಜೆ ಇದು. ಅಪ್ಪ ಅಮ್ಮ ಮಕ್ಕಳು ಎಲ್ಲ ಬಂದಿದ್ದರು. ಎಲ್ಲ ನಮ್ಮ ನಾದಿನಿ ಅವ್ರ ಹಸ್ಬೆಂಡು ಎಲ್ಲರೂ ಇದ್ದರು. ಈ ಸಲ ತುಂಬ ಚೆನ್ನಾಗಾಯಿತು ಪೂಜೆ ನಮ್ಮ ಮನೆಯಲ್ಲಿ. ಇದು ಇವ ಕೊನೆ ವಾರ ಶನಿವಾರದ ವ್ಲಾಗ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೆ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನನ್ನು, ಲೈಕ್ ಮಾಡಿ, ಶೇರ್ ಮಾಡಿ. Thank you all.